ಈ ಹಾಳಾದ ಮಳಿ ಆಗಲಾರ ನಿಂತಿತ್ತು, ಮತ್ತೆ ಬರಾಕತ್ತಿಲ್ಲ. ನಾನು ಇಕ್ಕಿ ಮನೆಗೆ ಹೋಗ್ಬೇಕಂತ ಅನ್ಕೊಂಡು ಗಿರಿಜಿ ಮನೆಗೆ. ಇದೇನು ಹೊಳಿ ನಿಲ್ಲ ಹಂಗ ಕಾಣಿಸದ. ಹೋಗು ನಡಿ ಹಂಗ, ನೀನ್ ಸಣ್ಣಗೈ ಚುಬುರ್ ಚುಬುರ ಹೋಗಿ ಬಂದ ಆತ ಕಡೆ. ಅಯ್ಯೋ ಯವ್ವ, ಕಾಲ್ ಚಾಕ್ರಿ. ಅಯ್ಯೋ ರೀ, ಏನ್ ಮಾಡತ್ರಿ? ಬರ್ರಿ, ಓಡ್ ಬರ್ರಿ. ಅಯ್ಯೋ ಬಿತ್ತಲ್ರಿ ಇಲ್ಲಿ. ಅಯ್ಯೋ ನನ್ನ ನಡ ನೋಯ್ತು ಯವ್ವ. ಈ ಹೊಲಸ ಹಾಳ ಗಿರ್ಜಿ ಮನೆಗೆ ಹೋಗಕ್ ಹೋಗಿ ನನ್ನ ನಡ ಮುರ್ಕೊಂಡ್ರಿ ಯವ್ವ. ಬರ್ರಿ ಯಾರಾದ್ರ. ಅಯ್ಯೋ ನನ್ನ ನಡ ನೋಯ್ತು. ಅಯ್ಯೋ ನಡನ. ಇವ ಬೇಲಿ ಹಾಳಾಗಿ ಹೋಗ್ಯಾನೋ ಇವ, ಹೇಳಾಕ ಬರ್ವಲ್ದ, ಕರೆದ್ರ ಬರನವಲ್ಲ. ಏರಿ ಏನ್ ಮಾಡತ್ರಿ? ಬರ್ರಿ. ಅಯ್ಯೋ ನನ್ನ ನಡನ ಯವ್ವ, ನಡನ ಹೋಯ್ತು ನಂದ. ಕಾಲು ಬೇರೆ ಉಳಿಸ್ತೇನೋ ಯವ್ವ, ಹೇಳಾಕ ಬರ್ವಲ್ದ. ಏರಿ ಎಲ್ಲದರಿ? ಇವ ನೋಡ್ರ ಮನ್ಯಾಗ ಇರಂಗಿಲ್ಲಲ್ಲ ಯವ್ವ ಸರಿಯಾಗಿ.
ಅಯ್ಯೋ ಹೆಂಗ್ ಬಿದ್ದೆ ಸರ್ಜಾ? ಏನು ಇವ ವಯಸ್ಸಾದ್ಮೇಲೆ ಹಗರ್ ಅಡ್ಡಾಡ್ಬೇಕಂತ ಗೊತ್ತಾಗತ್ತೆ ಇಲ್ಲ ನಿನಗ? ಅಲ್ಲ, ಎದಕ್ ಹೋಗಕ್ ಹೋಗಿದ್ದೆ ಇಲ್ಲಿ? ಆ ಇಂಥ ಮಳ್ಯಾಗ ಹೊರಗೆ ಹೋಗುವಂಥದ್ದು ಏನಿತ್ತು ನಿನಗ? ವಯಸ್ಸಾದ್ಮ್ಯಾಗ ತನಗ ಮನ್ಯಾಗ ಕುಂದ್ರದು ಗೊತ್ತಿಲ್ಲ ನೋಡು. ಅಯ್ಯೋ ತಡಿವಾ, ಹಿಡಿತನ್ ತಡಿ. ಏನ್ ಮಾಡ್ಕೊಂಡ್ಲು ಏನೋ ಅದು ಮೆಡಗಾಟಿ ಮೇಲೆ ಬಿದ್ದಾಳ, ನಡ ಗಿಡ ಮುರಿದ್ರ ಗೊತ್ತಾಕತಿ ಹಾಸಿಗೆ ಹಿಡಿದ್ಲಂದ್ರ.
ಮಾತು ಬಿಟ್ಟು ಎತ್ತ ಬರೋ ಪುಣ್ಯಾತ್ಮ, ನಡ ಬಾಳ ಸಾಧ್ಯವೋ ಯಪ್ಪ ನಡನು. ಅಯ್ಯೋ ಸಾವಕಾಶ ಎತ್ತ ಬಾರೋ.
ತಡಿ ತಡಿ, ಒಂದಿಟ್ಟು ಎಬ್ಸು ಮಟ ತಡಿ, ಎಬ್ಸಕರ ಬೇಡ, ಎತ್ಕೊಂಡು ಹೋಗ್ಕೊಂಡ್ ತಡಿ. ಹ್ಮ್.
ಎಬ್ಸಾಕ್ ಹೋಗಿ ಮತ್ತೆ ನನ್ನ ಕೆಡವಿಯೋ ಯಪ್ಪ, ಹಗರ ಎತ್ಕೊಂಡು ಹೋಗು. ಅಯ್ಯೋ ಯವ್ವ ನಡನ, ಎಂತ ಪರಿ ನಡನ ಸಾಧ್ಯವೋ. ಯಾಕಾರ ಹೊಂಟಿನೋ ಯವ್ವ ಗಿರ್ಜಿ ಮನೆಗೆ, ಹಾಳಾದ ಗಿರ್ಜಿ ಮನೆಗೆ ಹೋಗಕ್ ಹೋಗಿ ನನ್ನ ನಡ ಮುರ್ಕೊಂಡೆಲ್ರು ಯವ್ವ. ನಡನ ಭಾಳ ಸಾತ್ರಿ, ಎದ್ದು ಬರ್ರಿ ಬೇಗ. ಈ ಕರಗಾಲ ಹಾಳ ಸಿಡ್ಲು ಅಂದ ಯವ್ವ, ಎಂತ ಬರ ಜೋರ್ ಬಂತಲ್ಲ ಮಳಿ. ಅಯ್ಯೋ ಮನ್ಯಾಗ ಇರ್ಲಿಲ್ಲ ಯವ್ವ ತನ್ನಗ ನಾನು. ಹಾ ಆಕಿ ಮನೆಗೆ ಹೋಗಕ್ ಹೋಗಿ ಜರ್ದು ಬಿದ್ದು ಬಿಟ್ಟನ್ರಿ. ಹಗರಿ ಹತ್ರಿ ನಡ ಗಿಡ ಮುರ್ಕೊಂಡು ಗಿರ್ಕೊಂಡ್ರೆ ನೀವು ಮಾಡಾವ್ರು ಯಾರಿಲ್ಲ.
ಯವ್ವ ಎತ್ತಾನಂದಿರಿ ಸುಮ್ಮನಿರ ತಾಯಿ. ಮಾಡುದು ಒಂದು ಎರಡು ಮನ್ಯಾಗ ತನ್ನಾಗ ಕುಂದ್ರದ್ ಬಿಟ್ಟು ವಯಸ್ಸಾದ್ಮೇಲೆ ಹರ್ಗ್ಯಾಡ್ತಾ ಅಂತ ಹರ್ಗ್ಯಾಡ್ತಾ ಇನ್ನ ಎಲ್ಲಿ ಹೋಗಕ್ಕಿದ್ದಾಳು ಏನೋ.
ರೀ ಹಗರ್ ಎತ್ಕೋರಿ, ನಡ ಭಾಳ ಸಾತ್ರಿ. ಅಯ್ಯೋ ಅಯ್ಯೋ ಯವ್ವ ನಡನ ಒಳಗೆ ಕರ್ಕೊಂಡು ಮಚ್ಚದ ಮೇಲೆ ಮಲಗಿಸ್ರಿ, ಮತ್ತೆ ಕೆಳಗೆ ಇಳಿದು ಕೆಲ್ಗಿಲ್ಲ ರೀ.
ನನಗೇನು ಗೊತ್ತಾಗಲ್ಲನ? ಹಾ ನಿನ್ ಚಲಾಕ ಈಗ ಬಿದ್ದು ಸೊಂಟ ಮುರ್ಕೊಂಡೆ ಏನೋ ಬಿತ್ತಂದ್ರ ಜೀವ ಹೋಗತ್ನಿಂದ. ನಡಿ. ವಯಸ್ಸಾದ್ರೂ ಇನ್ನೂ ಅಷ್ಟ ಬಾರದಿ ನೋಡ್ ನಿನ್ನ. ಎಷ್ಟು ಕೆ ಜಿ ಅದಾಳು ಏನೋ, ಒಂದ್ ನಲ್ವತ್ತು ಕೆ ಜಿ ಅದೇನೋ ನೋಡು. ಹ್ಮ್ ನಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ, ಇವತ್ತಿನ ವಿಡಿಯೋ ಹೇಗಿತ್ತು, ತಂದೆ ತಾಯಿ ಇಲ್ಲದನಾದರೂ ಯಾವ ರೀತಿ ಇತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ನೋಡಿ ಅಂತ ಹೇಳಿ. ಕತೆ ತುಂಬ ಚೆನ್ನಾಗಿದೆ, ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡೋದಕ್ಕೆ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಸೊ ಬನ್ನಿ ಇವಾಗ ವಿಡಿಯೋ ಯಾವ ರೀತಿ ಇದೆ ಹೇಗಿದೆ ಅಂತ ನೋಡಿ. ಅಯ್ಯಯ್ಯೋ ಏನಾದ್ರಿ ಅಂಕಲ್, ಹೆಂಗಿದ್ರ? ಏನ್ ಹೇಳ್ತೀವೋ ಪೊಲೀಸಪ್ಪ, ಏನ್ ಮಾಡೋದಕ್ಕಿನ? ಎಲ್ಲಿ ಹೊಂಟಿದ್ಲನ, ಯಾರ ಮನೆಗೆ ಹೊಂಟಿದ್ಲು? ಮಳಿ ಒಂದ್ ಬರಾದತಿ, ಇಲ್ಲಿ ಮಡಿಗಾಟಿ ಮ್ಯಾಗ ಕಾಲು ಸರಿದು ಬಿದ್ದು ಬಿಟ್ಲಪ್ಪ. ಅದಕ್ಕೆ ನಾನು ಎತ್ಕೊಂಡು ಒಳಗೆ ಹೊಂಟಿದ್ದಿಂದ ಒಂದಿಷ್ಟು ಹಿಡಿ ಬರಪ್ಪ, ಗಜ್ಜೆ ಭಾಳ ಅದಾಳು, ನನಗೂ ವಯಸ್ಸಾಗೈತಿ, ಎತ್ವಾಕ ಆಗಲ್ತು. ನೀನು ಒಳ್ಳೆ ಟೈಮ್ ಬಂದು ಚಲೋ ಮಾಡಿದ್ಯಾ ಕಡೆ. ಅಯ್ಯೋ ಹೌದ್ರಿ, ತಡ್ರಿ ಬರ್ತೀನಿ ತಡ್ರಿ.
ಅಯ್ಯೋ, ಈ ಪೊಲೀಸಪ್ಪ ಯಾಕೆ ಬಂದ? ಏನೋ ಪ್ರೀತಿನ ಶಿವನ ಹೆಂಗೆ ನೋಡ್ಕೊಳತ್ತಾವ, ಸಾಲಿ ಕಳ್ಸತ್ತಲ್ಲ ನೋಡಕ್ ಬಂದ ನೀನು. ಇವತ್ತು ಸಾಲಿ ಕಳಿಸಿ ಚಲೋ ಮಾಡಿ ನಾನು ಮನ್ಯಾಗ ಇಟ್ಕೋಬೇಕನ್ನತೀನಿ. ಚಲೋ ಆತು ನೀವು ಬಂದ, ಇಲ್ಲ ಅಂದ್ರೆ ನಾವು ಕಳ್ಸತಿಲ್ಲ ಅಂತ ಅನ್ಕೊಂಡ್ಬಿಡ್ತಿದ್ದೆವು. ಮತ್ತೆ ನನ್ನ ಮೇಲೆ ಭಾಳ ಅನುಮಾನ ಐತಿ ಇವನಿಗೆ. ಹ್ಞೂ, ಹಂಗಾಕಿತ್ತು. ಯಪ್ಪ, ನೀ ಬಂದ ಚಲೋ ಮಾಡಿದೆಯಪ್ಪ. ಪಾಪ ನನ್ನ ಗಂಡಗೂ ವಯಸ್ಸಾಗೈತೆ, ನಾನು ಎತ್ತಿಕೊಂಬರುವ ಶಕ್ತಿ ಇರಾಕಿಲ್ಲ. ನೀ ಬಂದು ಚಲೋ ಮಾಡಿದಿ, ನಿನ್ನ ಹಿಂದಿಗೆ ಪುಣ್ಯ ಹತ್ಲಿಪ್ಪ. ಚಾ ಮಾಡ್ಕೊಡಕ್ಕೂ ಹಂಗಿಲ್ಲ. ಕುಂದ್ರಪ್ಪ ಪೊಲೀಸಪ್ಪ.
ಪೊಲೀಸಪ್ಪ ಕುಂದ್ರು, ಒಂದಿಟ ಚಾ ಮಾಡ್ಕೊಂಬರ್ತಾನ, ಚಾ ಕುಡ್ದು ಹೋಗಂತೆ. ಈ ಕಡೆ ಬಂದಿದ್ದಿಲ್ಲಪ್ಪ, ಏನ್ ಕೆಲಸ ಇತ್ತನಪ್ಪ? ಹೌದು, ಸ್ವಲ್ಪ ಕೆಲಸ ಇತ್ತು, ಅದನ್ನ ಎನ್ಕ್ವೈರಿ ಮಾಡಕ್ಕಂತ ಬಂದಿದ್ನಿ ಇಲ್ಲಿ ಸ್ಟೇಷನ್ಕ. ಅತ್ತ ಇಲ್ಲಿ ಪ್ರೀತಿನ ಶಿವನ ಅನ್ಕೊಂಡು ಹೋದ್ರ ಅಂತ ಬಂದಿನ್ರಿ. ಹೆಂಗದಾರ್ರಿ ಪ್ರೀತಿ ಶಿವ, ಆರಾಮದಾರ್ರಿ? ಹ್ಞೂ ಆರಾಮದಾರಪ್ಪ. ಸಾಲಿಗೆ ಹೋಗ್ಯಾರು. ಕುಂದ್ರು, ಆ, ಬರ್ತಾರ, ಇನ್ನ ಬರೋ ಟೈಮ್ ಆಗೈತೇನೋ, ಮತ್ತ ಮೂರ್ ಆತ್ಲ, ಐದ್ ಗಂಟೆಗೆ ಬರ್ತಾರ. ಕುಂದ್ರು, ಅವ್ರು ಬಂದ ಮ್ಯಾಲ ಮಾತಾಡ್ಕೊಂಡು ಹೋಗುಂತ್ಯ. ಪಾಪ ಅವ್ರಿಗೂ ತಮ್ಮವ್ರು ಯಾರ ಬಂದಾರಂದ್ರ ಖುಷಿ ಆಕತಿ. ಅದ್ರಾಗೂ ನಮ್ ಪ್ರೀತಿಗೆ ಆ, ನಿನ್ನ ನೀ ಅಂದ್ರ ಬಹಳ ಇಷ್ಟ, ನಿನ್ನ ಅಪ್ಪನ ತರ ನೋಡ್ತಾ ಅಲ್ಲಕಿ, ಅದಕ್ಕಾಗಿ ನೀ ಅಂದ್ರ ಬಾಳ ಇಷ್ಟ ಆಕಿಗೆ. ಕುಂದ್ರು, ಆ, ಬಂದ್ಮ್ಯಾಲ ಮಾತಾಡ್ಸಿ ಹೋಗಂತ ಒಂದಿಟ್ಟ ಚಾ ಮಾಡ್ಕೊಂಡ್ ಬರ್ತೀನಿ ಕುಂದ್ರು. ಊಟ ಗೀಟ ಮಾಡ್ತೀಯನ? ಅಡ್ಗಿ ಮಾಡಿಟ್ಟಾಳ, ಊಟ ಮಾಡ್ತೀಯನಪ್ಪ? ಆ, ಹ್ಞೂ ರೀ, ಸ್ವಲ್ಪ ಊಟನ ತಗೊಂಬರ್ರಿ, ಹಸು ಭಾಳ ಆಗೈತ್ರಿ ಯಾಕೋ. ಅಲ್ಲಿ ಹೊರಗೆ ತಿನ್ಬೇಕಾನೆ, ಇಲ್ಲಿ ಮನೆಗೆ ಹೋದ್ರಾತ್ ಬಿಡು, ಹುಡುಗರು ನೋಡಿದಂಗ ಆಕತಿ. ಮತ್ತೆ ಆಮೇಲೆ ಬೇಕಾದ್ರೆ ಜಲ್ದಿ ಹೋದ್ರತಾನೆ. ಮತ್ತೆ ಅವ್ರನ್ನ ಐದು ಗಂಟೆಗೆ ಬರ್ತಾರಲ್ರಿ, ಮತ್ತೆ ನನಗೆ ಇನ್ನು ಬರಾಕ್ ಆಗುಲ್ರಿ ಈ ಕಡೆ. ಮತ್ತೆ ಇನ್ನು ಯಾವಾಗ ಬರ್ತಾನೋ ಹೇಳಕ್ ಬರಂಗಿಲ್ರಿ, ಯಾವಾಗ ಬರ್ತಾನಂತ ಹೇಳಕ್ ಬರಂಗಿಲ್ಲ. ಅದಕ್ಕಾಗಿ ಆ, ತಗೊಂಬರ್ರಿ, ಸ್ವಲ್ಪ ಅನ್ನ ಸಾರ ತಗೊಂಬರ್ರಿ ಸಾಕ್ರಿ. ಸರಿ ಸರಿ, ತಗೊಂಬರ್ತೇನೆ ಕುಂದ್ರಂಗಾರ ಇಲ್ಲಿ ಅಲ್ಲೇ ಕುಂದ್ರ, ಅಜ್ಜಿ ಅಂತ ಕುಂದ್ರ.
ಏನಮ್ಮ ಪ್ರೀತಿ ಶಿವು ಆರಾಮದಾರಲ್ಲ? ಈಗ ನೀ ಹೆಂಗದಿ? ಬಿತ್ತು ಬಿತ್ತೆಲ್ಲ ನಡ ನೋವಾತನ? ಭಾಳ ನೋವಾಗೈತನ? ಬೇಕಿದ್ರೆ ಹೇಳಿ, ಡಾಕ್ಟರ್ನ ಕರೆಸ್ತಾನ. ಇವ್ರನ್ನ ಡಾಕ್ಟರ್ ನಂಗೆ ಪರಿಚಯ ಅದಾನ, ಕರೆಸ್ಲೇನಮ್ಮ?
ಬೇಡಪ್ಪ ಪೊಲೀಸಪ್ಪ, ಬೇಡ ಬೇಡ ಪೊಲೀಸಪ್ಪ. ಗುಳಿಗೆ ಹಾಕೊಂಡ್ರೆ ಕಡಿಮೆ ಆಕತ್ತಂತ, ಮತ್ತೆ ಡಾಕ್ಟರ್ನ ಕರೆಸೋದು, ಅವ್ರು ಸೂಜಿ ಸುಮ್ಸೋದು, ಯಪ್ಪ ಎಲ್ಲಿ ಉಸಾಪರಿ, ಬೇಡಪ್ಪ, ಆರಾಮಾಕತ್ತಿಷ್ಟ.
ಇಲ್ವೇ, ನೀನು ನನ್ನ ನಮ್ಮವ್ವ ಇದ್ದಂಗನ ತಗೋ. ಕರ್ಸಂದ್ರೆ ಕರೆಸ್ತಾನ. ನಮ್ಮ ಅವ್ವಾಗ ಆರಾಮಿಲ್ಲ ಅಂದ್ರೆ ಕರ್ಸಕ ಕರ್ಸಿರ್ಕಿಲ್ಲ ನಾನು? ಹಾಂ, ಪಾಪ ಅಲ್ಲಿಂದ ಬಿದ್ದಿದಿ, ನಡ ನೋವು ಆಗಿರ್ಬೇಕು ಅದು ಭಾಳ. ಹಾಂ, ಕರ್ಸಂದ್ರೆ ಕರೆಸ್ತಾನ ನೋಡು, ಕರೆಸ್ಲೇನ?
ಬೇಡಪ್ಪ ಬೇಡ, ನಮಗೆ ಇಂಜೆಕ್ಷನ್ ಅಂದ್ರೆ ಒಂದು ಅಂಜಿಕೆ ಬರ್ತತಪ್ಪ. ಮೈಯಾಗ ಏನು ಎಲ್ಲವೂ ಅದಾವು, ಕಚ್ಚ ಅಂತ ಚುಂಚರಿ ಎಲ್ಲಿ ಗಂಟೆ ಗಂಟೆ ಆದ್ರೆ ಏನು ಮಾಡೋದು ವಯಸ್ಸಾದ್ಮೇಲೆ.
ಭಾಳ ಚಲೋ ಅದಾನ ಬೇ ಅವ, ಫೇಮಸ್ ಡಾಕ್ಟ್ರ್ ಅವ. ಅವ ಇದ್ರಾಗ ಮಾಡ್ತಿದ್ದ, ಅವನು ಇಲ್ಲಿ ಬಂದಾನ ಇವಾಗ ಹಳ್ಳ್ಯಾಗ ನಾನು ಜನಸೇವೆ ಮಾಡ್ಬೇಕಂತ ಹೇಳಿ. ಅಂತಂದ್ರೆ ನೀ ಏನು ಹಿಂಗಂತಿಲ್ಲ, ಬೇಕಿದ್ರೆ ಅವ್ನು ಕರಿತಾನೋ. ಅವ್ನು ಬಂದ ಮ್ಯಾಲ ಒಂದ್ಸಲಿ ನೋಡು, ಒಂದ್ಸಲ ಏನಾರ ನೀನು ನೋಡಿ ಇಂಜೆಕ್ಷನ್ ಮಾಡಿ ಅದ ಗುಳಿಗೆದು ಕೊಟ್ಟ ಆರಾಮ ಆಗ್ಬಿಡ್ತೀವಿ, ವಾಪಸ್ ನಿಂಗೆ ನಡ ನೋವು ಅನ್ನೋದು ಬರೋದಿಲ್ಲ. ಹಂಗದಾನ ಫೇಮಸ್ ಡಾಕ್ಟ್ರ್ ಅವ. ನಾನು ಅವ್ನು ಕೂಡೆ ಓದಿದ್ದು ಇದ್ರ ಮಟ್ಟ, ಸೆಕೆಂಡ್ ಇಯರ್ ಮಟ್ಟ. ಆಮೇಲೆ ಅವನು ಆ ಕಡೆ ಇದನ್ನ ಮಾಡಕ್ಕೆ ಹೋದ ಡಾಕ್ಟ್ರ್ ನೌಕರಿ, ನಾನು ಈ ಕಡೆ ಇದನ್ನ ಪೊಲೀಸ್ ನೌಕರಿ ಮಾಡಕ್ಕೆ ನಾನು ಹೋದ್ನಿ. ಇಬ್ರು ಅವಾಗಿಂದ ಬೇರೆ ಬೇರೆ ಅದು ಮತ್ತೆ ಎಲ್ಲ ನೌಕರಿಗಳು ಮಾಡ್ಕೊಂಡು ಬಂದ್ಮೇಲೆ ಒಂದಾಗ್ಯಾವ ನಾವು ಇಬ್ರು ಫ್ರೆಂಡ್ಸ. ಭಾರಿ ಮಸ್ತ್ ಡಾಕ್ಟ್ರ್ ಅವನ. ಅವ್ನ ಕಡೆಯಿಂದ ಏನಾರ ತೋರ್ಸಿದಿ ಫುಲ್ ಕಡಿಮೆ ಆಗ್ಬಿಡ್ತೈತೆ ನೋಡಿ ನಿನಗೆ. ಕರ್ಸ್ ಅಂದ್ರೆ ಬೇಕಾದ್ರೆ ಕರೆಸ್ತಾನೆ ನೋಡ್ಬೇ.
ಹೌದಾ?
ಪೊಲೀಸಪ್ಪ ಬ್ಯಾಡ ತಡಿ, ನನ್ನ ಗಂಡನ ಕೇಳ್ತ ನನ್ನ ಮಾತು. ಹೆಂಗಂತ ನಂಗೆ ಇಲ್ಲಾಂದ್ರೆ ಅದು ಮಲ್ಲಮ್ಮ ಐತೆಪ್ಪ, ಆ ಮಲ್ಲಮ್ಮ ಹಚ್ಕೊಂಡ್ರೆ ಸಾಕು, ಕಡಿಮೆ ಆಗ್ತತ ನೋಡೋಣ. ಅದ್ರಾಗ ಈಗ ಬಿದ್ದು ಬೇರೆ ನಡ ನೋವಾಗೈತಲ್ಲ, ಅದಕ್ಕೆ ನೋಡೋಣ. ಯಾಕಪ್ಪ ಪೊಲೀಸಪ್ಪ ಈ ಕಾಲ ಒಂದು ಹೊಳಿದಂಗೆ ಆಗೈತೆ ನೋಡದ. ಏನು ಮಾಡೋದು, ನಮ್ಮ ಮನೆ ಬರೋಣ ಸರಿ ಇಲ್ಲ. ನೋಡಾಕ ಮನ್ಯಾಗ ಇಷ್ಟೆಲ್ಲ ಎಲ್ಲ ಇದ್ರು ಕೂಡ ಏನಿಲ್ದಂಗ ಅದು ಮನೆ ನೋಡಾಕ ದೊಡ್ಡದ ಐತೆಪ್ಪ. ಏನು ಮಾಡೋದು, ತಿನ್ನಾಕ ನೆಟ್ಟಗ ಇರುದಿಲ್ಲ ನಮಗೆ. ವಯಸ್ಸಾಗ್ಯಾವ ಮುದ್ಕ ಮುದ್ಕಿಗೆ ತಂದು ಹಾಕಾವ್ರು ಯಾರ? ಹಾಂ, ಅದ್ರಾಗ ಎರಡು ಹುಡುಗರು ಬೇರೆ ಪಾಪ, ಅವು ಇಲ್ಲೇ ಇರ್ತಾವು. ಅವಕ್ಕೂ ಸರಿಯಾಗಿ ತಿನ್ನಾಕಿರ್ತತಿ ಇರುದಿಲ್ಲ ಒಂದೊಂದು ಸರಿ ಅನ್ನೋ ಹಂಗೆ ಆಕತಿ. ಅದಕ್ಕೆ ನನ್ನ ಗಂಡ ಇಷ್ಟು ವಯಸ್ಸಾದ್ರೂ ಮತ್ತೆ ಇಲ್ಲೇ ಹೊರಗೆ ಹೋಗ್ಕನ, ದೋಸ್ತ ಮನೆಗೆ ಹೋಗ್ಕನ ಅಂತ ಹೋಗ್ಕನ, ಕೆಲ್ಸಕ್ಕೆ ಹೋಗ್ಕನ. ನನ್ನ ಮುಂದೆ ಸುಳ್ಳ ಹೇಳ್ತಾನವ, ನನಗೆ ಗೊತ್ತೈತಿ. ನಾನು ಗೊತ್ತಿರಾಕಿಲ್ಲ, ನನಗೆ ಶಾಂತಕ್ಕಂತದಾಳಪ್ಪ. ಆಕೆ ಹೇಳಿ ಮೊದಲು ಕೆಲ್ಸಕ್ಕೆ ಹೋಗಿರ್ಕಿಲ್ಲ, ಇಬ್ರದ್ದು ಪಗಾರ ಬರ್ತಿತ್ತ, ಅದ್ರಾಗ ಮಾಡ್ಕೊಂಡು ಹೋಗಿದ್ದು. ಈಗ ಏನಾಗೈತಿ, ಹುಡುಗರು ಒಂದ್ ಎರಡು ಆಗ್ಯಾವ, ಖರ್ಚ ಜಾಸ್ತಿ ಆಗಿಬಿಟ್ಟತಿ. ಅದ್ರಾಗ ನಮ್ಮ ತಮ್ಮ ಒಬ್ಬ ಬಂದ್ಬಿಟ್ಟನ್ಪ ನಿನ್ನೆ. ಹಾಂ, ಹಂಗ ಖರ್ಚು ಜಾಸ್ತಿ ಆಗೈತಿ. ಹೊರಗೆ ಹೋಗ್ಕನಂತ ಹೊಕ್ಕಾನ, ಬೆಳಿಗ್ಗೆ ಹೋದ ಸಾಯಂಕಾಲ ಬರತನಪ್ಪ. ಏನು ಕೆಲಸ ಮಾಡಕ್ ಹೊಂಟಾನೋ ಏನೋ. ಅದಕ್ಕೆ ನಾನು ಏನಾರ ಕೆಲಸ ಸಿಗ್ತದನ ಅಂತ ಮೊಸರು ತಿಕ್ಕೋದದ ನೋಡ್ರ ಆತಂತೆ ಹೊಂಟಿದ್ನಿಪ್ಪ. ಕಾಲ್ ಜರ್ದ ಬಿದ್ಬಿಟ್ನಿ. ಸುಳ್ಳ ಮತ್ತೆ ಎಲ್ಲಿ ಹೊಂಟಿ ಅಂತ ಕೇಳಾದ್ರೆ ಗಿರ್ಜಿ ಮನೆಗೆ ಹೊಂಟಿದ್ದೆ ಬಿದ್ನಿ ಅಂತ ಹೇಳಿನಿ. ಏನು ಮಾಡೋದಪ್ಪ ಪೊಲೀಸಪ್ಪ, ಭಾಳ ಕಷ್ಟ ಆಗ್ಬಿಟ್ಟೈತಿ. ಒಂದು ತಿನ್ನಾಕನು ಭಾಳ ಚಿಂತೆ ಮಾಡ್ಬೇಕಾಗತ್ತೈತಿ. ಏನು ಮಾಡೋದು, ರೇಷನ್ ಪುಕ್ಷಟಿ ಬರ್ತೈತಿ ಬಿಡು, ಆದ್ರೆ ಮಾಡಕ್ಕೆ ಬ್ಯಾಳಿ ಸಾರ ಮಾಡಕ್ಕೆ ಎಲ್ಲ ಬೇಕಲ್ಲ, ಹುಡುಗರಿಗೆ ತಿನ್ನಾಕ ತರ್ಬೇಕಲ್ಲ ಪಾಪ, ಅವಕ್ಕೂ ತಿನ್ನಾಕ ತರದ್ರೆ ಹೆಂಗಿರ್ತೈತಿ ಹೇಳು.
ಯವ್ವ, ನಾ ಖರ್ಚಿಗೆ ನಿನಗೆ ಕೊಡ್ ರೊಕ್ಕ ಕೊಟ್ಟೋಕಿರ್ತಾನ. ಇನ್ನು ಮ್ಯಾಲ ಅವಾಗ ಅವಾಗ ನಾ ಕಳಿಸ್ತಾನ ರೊಕ್ಕ. ನೀವು ದುಡಿಯಾಕ ಹೋಗ್ಬೇಡ್ರಿ, ವಯಸ್ಸಾದರದ್ರಿ. ಅವರು ನನ್ನ ಮಕ್ಕಳಿದ್ದಂಗ, ನನ್ನ ದೋಸ್ತನ ಮಕ್ಕಳಂದ್ರ ನನ್ನ ಮಕ್ಕಳವ್ರ. ಹಾಂ, ನಾನು ಕಳಿಸ್ತಾನ, ನೀವೇನು ಚಿಂತೆ ಮಾಡಬೇಡ್ರಿ ಏನ. ಹಾಂ, ನೀನು ನಮ್ಮ ಅವ್ವ ನಮ್ಮಪ್ಪ ಇದ್ದಂಗೆ ಅದರಿ ಏನ, ದುಡಿಯಾಕ ಹೋಗ್ಬೇಡ್ರಿ ಹೇಳ್ತಾನ ನಾನು.
ಸರಿಪಾ, ಮುದುಕಗ ನೀನ ಹೇಳು, ನಾ ಹೇಳಿರ ಕೇಳವಲ್ಲ. ಹೇಳಿರ ನಾ ಎಲ್ಲಿ ಕೆಲ್ಸಕ್ಕೆ ಹೊಂಟೇನ, ದೋಸ್ತ ಮನೆಗೆ ಹೊಂಟೇನ ಅಂತಾನ. ಕೈಗಳೆಲ್ಲ ನೋಡಿರ ನೋವು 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 ಆಗ್ಯಾವ ಪಾಪ. ಏನು ಮಾಡೋದು, ಏನು ಮಾಡಕ್ ಹೊಂಟಾನ ಅನ್ನೋದು ಹೇಳವಲ್ಲ.
ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿದ್ವಿ, ಅದಕ್ಕೆ ಊಟ ಮಾಡ್ತಾನಂತ ಹೇಳಿ ಅವ್ರನ್ನ ಕಳ್ಸೀನಿ. ಅದು ಇನ್ನೊಂದು ಇದಾಗಿತ್ತು ನೋಡು, ಅದು ಏನಂತಾರಲ್ಲ, ಪ್ರೀತಿಗಳಪ್ಪ ಯಾಕೋ ಸತ್ತಂಗೆ ಕಾಣಿಸ್ವಾರ ಅವರು, ಅವ್ರ ಅದಾರಂತ ಅನ್ಸಾತೈತೆ. ಅದಕ್ಕೆ ಅದನ್ನ ಮಾತಾಡ್ರತಂತ ಬಂದೀನಿ. ಅವ್ರ ಮುಂದೆ ಹೇಳ್ಬೇಕು ಅನ್ಕೊನೆ, ಮತ್ತು ಈಗ ಅವ್ರು ಮತ್ತೆ ಕೆಲ್ಸಕ್ಕೆ ಬೇರೆ ಹೊಂಟಾರು ಹಂಗೆ ಹಿಂಗೆ ಅಂದೆ, ಅದಕ್ಕೆ ಸುಮ್ಮನೆ ನೋಡುನು ಹುಡ್ಕಾತ ನಾವು. ಇನ್ನೂ ಅವು ಏನು ಬಾಡಿಗಳ ಸಿಕ್ಕಿಲ್ಲ. ಎರಡು ಸಿಕ್ಕ್ರ ಇಬ್ರು ಸತ್ತಾರ ಅಂತ ಅರ್ಥ, ಇಲ್ಲ ಅಂದ್ರೆ ಇಬ್ರು ಅದಾರ ಏನು ಮಾಡ್ಯಾರ. ಇಷ್ಟು ದಿನ ಅಂತ ಇರೋದಿಲ್ಲ ಬಿಡ್ಬೆ. ನಾನು ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ಮಾಡಿ ಸಾಕಾತು. ಇದ್ದಂಗೆ ಇರ್ಲಿಲ್ಲ ಅಂದ್ರೆ ಇನ್ನು ಮ್ಯಾಲ ಅವ್ರು ನನ್ನ ಮಕ್ಕಳಂತ ನಾ ರೊಕ್ಕ ಕಳಿಸ್ತಾನೋ. ಇನ್ನೊಂದು ನೀ ಅವ್ರನ್ನ ಚಲೋ ತಗ ನೋಡ್ಕೊ. ಅದ್ರಾಗ ಶಿವು ಅದನ್ಲ ಭಾಳ ಕಿಡಿಗೇಡಿ ಹುಡುಗ ಅದ. ಹಾಂ, ಅವ್ರ ಹೆಸರ್ಲೆ ಅವರಪ್ಪ ರಗಡ್ ರೊಕ್ಕ ಇಟ್ಟಾನ. ಹಾಂ, ಹುಡುಗನ ಹೆಸರ್ಲೆ ಇಟ್ಟಾನ, ಹುಡುಗಿ ಹೆಸರ್ಲೆ ಇಟ್ಟಾನ. ಇನ್ನ ಅವ್ರದಲ್ಲಿ ಮನ್ಯಾಗ ರಗಡ್ ಬಂಗಾರ ಬೆಳ್ಳಿ ಎಲ್ಲ ಕೊಳಿತಾ ಬಿದ್ದತಿ. ನೋಡಾರ ಯಾರದಾರು? ಯಾರು ಇಲ್ಲ. ಆಸ್ತಿ ರಗಡೈತಿ, ಅದನ್ನ ನಾಳೆ ತೊಗೊಂಬಂದ್ರ ಅದು ಹೋಗಿ ಮನ್ಯಾಗ ರಗಡ್ ಬಂಗಾರ ರೊಕ್ಕ ಎಲ್ಲ ಮಾಡಿಟ್ಟಾನ ಮಳೆ ನನ್ನ ಫ್ರೆಂಡ್. ನಾನು ಪ್ರೀತಿನ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಅಲ್ಲಿದೆಲ್ಲ ಏನು ಬೇಕು ಅದನ್ನೆಲ್ಲ ತೊಗೊಂಬರಂತ್ರೆ. ಏನಂತೀವಿ?
ಅಷ್ಟು ಐತಿ ಇವ್ರದ. ಯಾವಾಗ ಸುಳ್ಳು ಹೇಳಿತಂತ ಅನ್ಕೊಂಡೆಲ್ಲಾನು. ಈ ಸಲ ಕರ್ಣನ ಹೇಳಕತ್ತ ನನ್ನಂಗಾರ. ಅಮ್ಮ, ನಾ ಹಿಂಗೆ ಮಾತಾಡಿದ್ರೆ ನನ್ನ ಮಾತಿಗೆ ಮರುಳಾಗಿ ನನಗೆಲ್ಲ ಹೇಳಿದೀವ. ಅವ್ವ, ಅಷ್ಟು ಐತೆ ಅವ್ರದ ಬಂಗಾರ ಬೆಳ್ಳಿ ರೊಕ್ಕ. ಹೋಗಿ ತಗೊಂಡ್ ಬರಬೇಕ. ರಮೇಶ್ ಕೇಳು ನಾವು ಇನ್ನೊಂದು ಸ್ವಲ್ಪ ಎಲ್ಲ ಹೇಳ್ತಾನ. ಹೌದನಪ್ಪ? ಎಷ್ಟಿದ್ರಿ ಏನು ಬಿಡು, ನಾವರ ತಗೊಂಡು ಏನು ಮಾಡೋಣ? ನಾಳೆ ಅವ್ರಿಗೆ ಆಗ್ಲಂತ ನಾವರ. ಹ್ಞೂ ಏನು ಮಾಡೋದು, ಅವಕ್ಕೆ ತಿನ್ನಾಕ ಹಾಕೊಳಕ ಅರಿವಿಲ್ಲ. ನಾವು ತರ್ಬೇಕಂದೂಪ ನಮ್ಮ ಕಡೆ ರೊಕ್ಕ ಇರ್ಬೇಕ. ಅವನೊಂದು ಜೊತೆ ಆಕಿಗೊಂದು ಜೊತೆ ತೊಗೊಂಬಂದ ಅವ ನನ್ನ ಗಂಡ. ಅದಕ್ಕೆ ಅವ್ರ ಮನೆ ಎಲ್ಲೈತಂತ ಅವತ್ತು ನೀನು ಕೇಳಿದ್ನಿ ನಾನು, ನೀನು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದಿ. ಹುಡುಗರಿಗೆ ಬೇಕಲ್ಲ ಬಟ್ಟೆ ಹಾಕೊಳಕ, ತರಾಕ ನಾವೇನು ಶ್ರೀಮಂತ್ರಲ್ಲಪ್ಪ, ತನ್ ತಂದು ಒಂದು ಹತ್ತು ಜೊತೆ ಇಡಾಕ. ಅದಕ್ಕೆ ಕೇಳಿದ್ನಿ ನಾನಷ್ಟೆ.
ನೀ ಆರಾಮಾಗ್ಬಿ. ನಾನು ಅಂಕಲ್ಗೆ ನಂಬರ್ ಕೊಟ್ಟಿರ್ತೇನೆ, ಅವರು ನೀ ಆರಾಮಾದ್ಮೇಲೆ ಫೋನ್ ಮಾಡಲಿ. ನಾನು ರವಿವಾರದ ನೋಡ್ಕೊಂಡು ರಜೆ ಹಾಕೊಂಡು ಕಾಸ ಬರ್ತಾನಂತ. ಅಷ್ಟರು ಪ್ರೀತಿ ಶಿವು ಎಲ್ಲರೂ ಕೂಡಿ ಹೋಗಿ ಬರೋಣ್ರಿ. ಹೋಗಿ ಕ್ಯಾಸ ಅಲ್ಲಿ ಸಾಮಾನ ಅವ್ರ ಬಟ್ಟಿ ಏನೇನು ಅದಾವ ಒಂದೆರಡು ಐಟಮ್ ತೊಗೊಂಬರೋಣ ಅಂತ. ಉಳಿದಿದ್ದು ಅಲ್ಲೇ ಇರಲಿ ಅವು. ಯಾಕಂದ್ರೆ ಮತ್ತೆ ಇವ್ರು ದೊಡ್ಡವ್ರಾದ್ಮ್ಯಾಲ ಇಲ್ಲಿ ಪುರಟ ಆಗುಲ್ಲ ಅವ್ರಿಗೆ. ನೀವು ಇಲ್ಲದ ಕಾಲಕ್ಕೆ ಅವ್ರು ಅದ ಮನೆಗೆ ಹೋಗುವಾರ, ಯಾಕಂತ ಅದನ್ನೇನು ಮಾರಕ್ಕೆ ಹಚ್ಚಲ್ಲ. ಅವರಪ್ಪ ಏನು ಸಾಲ ಮಾಡಿಲ್ಲ, ಎಲ್ಲ ರಗಡ ರೊಕ್ಕನ ಮಾಡಿಟ್ಟಾನಂತ. ನೀವು ಆರಾಮಾದ್ಮೇಲೆ ಕರ್ಕೊಂಡು ಹೋಗಿ ಬರ್ತೇನೆ ತಗೋ.
ಸರಿ ಸರಿ ಆತಪ್ಪ, ಇಷ್ಟು ಹೇಳಿದಲ್ಲ ಸಾಕು ಬಿಡ ಕಡೆ. ನಮಗೇನು ಬಂಗಾರ ಬೇಳಿ ಏನು ಬೇಡಪ್ಪ, ಹುಡುಗರಿಗೆ ಹಾಕೊಳಕ ಅಷ್ಟು ಇದ್ದಿದ್ದು ಬಟ್ಟಿ ಬರೀ ಎಲ್ಲ ತೊಗೊಂಬಂದು ಬರೋಣ ಅಷ್ಟ ನೋಡು.
ಸರಿ ಸರಿ ಆಯ್ತು ತಗೋರಿ.
ಇನ್ನೂ ಬರ್ಲಿಲ್ಲಲ್ಲ ನೀನು, ಏನ ಸಿಕ್ತು ಇಲ್ಲ ನಿನಗೆ? ಏನು ಅಡಿಗೆ ಮನ್ಯಾಗ ಅಲ್ಲೇ ಕುಂತು ಬಿಟ್ಟಿಯಲ್ಲೋ? ಬಾ ಪಾಪ ಹುಡುಗ ಎಷ್ಟಂತ ಕುಂದಿರ್ಬೇಕು, ಒಂದು ಗ್ಲಾಸ್ ನೀರು ತಗೊಂಡು ಅತ್ತ ಬಾ.
ಅಯ್ಯ ಬಂದ್ ತಡಿ, ಅಲ್ಲ ಎಲ್ಲ ಹಾಕೊಂಡ್ ಬರೋದು ಬೇಡನ? ಏನ್ ಹಂಗ ಬರ್ಲೇನ?
ಅಯ್ಯೋ ಇರ್ಲಿ ಬರ್ರಿ ಅಂಕಲ್, ಅಮ್ಮಾರ ಹಂಗ ನಾನು.
ತೋರ್ ಪೊಲೀಸಪ್ಪ, ಊಟ ಮಾಡ್ರಿ.
ನಿಮಗೆ ನಾನು ಭಾಳ ತೊಂದರೆ ಕೊಟ್ಟನಿ ಅಂತ ಅನಿಸುತ್ತಲ್ರಿ?
ಅಂದ್ರೆ ಏನಪ್ಪ, ತಗೋ ಬಂದಾಗೆ ಒಂದಿತ್ತು ಒಂದ್ ತುತ್ತು ಊಟ ಕೊಟ್ರ ನಾಳೆ ನಮ್ದು ಎಲ್ಲಿರ ಒಂದ್ ತುತ್ತು ಊಟ ಸಿಗ್ತತಿ ತಗೋ.
ಹ್ಞೂ ಅಡ್ಗೆ ಯಾರು ಮಾಡ್ಯಾರ? ಮಸ್ತ್ ಮಾಡ್ಯಾರ ನೋಡ್ರಿ, ಭಾರಿ ಆಗೈತೆ ಬಿಡ್ರಿ. ಇಂಥ ಅಡ್ಗೆ ನಾವು ಉಂಡೇ ಇಲ್ಲ, ಚಲೋ ಆಗೈತ್ರಿ. ಸಾಂಬಾರ ಪಲ್ಯ ಭಾರಿ ಮಸ್ತ್ ಆಗೈತ್ರಿ.
ಈಕೆ ಮಾಡ್ಯಾಳಪ್ಪ, ಮತ್ತೆ ಯಾರು ಮಾಡ್ಬೇಕು ನಮ್ಮ ಮನ್ಯಾಗ? ಪ್ರೀತಿ ಅಟ್ಟ ಚಾ ಮಾಡ್ತಾಳ ನೋಡಿ, ಇಲ್ಲ ಅನ್ನೋದು ಯಾಕ? ಚಾ ಮಾಡ್ತಾನ ಚಾ ಮಾಡ್ತಾನ ಮಾಮ ಅಯ್ಯ ಮಾಡ್ತಾನ ಮಾವಯ್ಯ ಅಂತೇಳಿ ಚಾ ಒಂದ್ ಮಾಡ್ತಾಳ ನೋಡ್ರಿ. ನೀವು ಬರಾನ ಮಾಡ್ಕೊಡ್ತಾಳ ನೋಡ್ರಿ. ಆಕಿ ಮಾಡಿ ಚಾ ಕುಡಿದ್ರ ಎಂತ ತಲೆ ಇದ್ರು ಬಿಟ್ಟು ಓಡಿ ಹೋಗ್ಬಿಡ್ತೈತಿ, ಹಂಗ ಮಾಡ್ತಾಳ ನೋಡಿ ಚಾ. ಹಂಗ ಕಲ್ಕೊಂಡಾಳ್ರಿ ಪ್ರೀತಿ.
ಹೌದ್ರಿ ಅಂಕಲ್, ನಮ್ಮ ಪ್ರೀತಿ ಹಂಗೆ ಚಾ ಕಲ್ಕೊಂಡ್ ಮಾಡೋದು ಕಲ್ಕೊಂಡಾಡ್ರಿ.